Hi guys, welcome back to my YouTube channel. ಇದು lavanya vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಹಾಗೆ ಬೆಲ್ ಐಕಾನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಮಿಸ್ ಆಗದೆ ನೋಟಿಫಿಕೇಶನ್ ಬರುತ್ತೆ, ಆವಾಗ ಯಾವುದೋ ವಿಡಿಯೋ ಕೂಡ ಮಿಸ್ ಆಗದೆ ನೋಡ್ಬೋದು. ಓಕೆ, ಇವತ್ತು ಏನು ಮಾಡೋಣ ಅಂತ, ಇವತ್ತು ಆ್ಯಕ್ಚುಲಿ ಸಂಡೇ, ಬೆಳಗ್ಗೆಯಿಂದ ಏನೂ ಕೆಲಸ ಮಾಡಿಲ್ಲ, ಯಾಕೋ ಮೂಡ್ ಆಫ್ ಫುಲ್ ಇವತ್ತು. ಆ್ಯಕ್ಚುಲಿ ಕಿಚನ್ ಸ್ವಲ್ಪ ಸೆಟಪ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾನು ಲಾಸ್ಟ್ ಬ್ಲಾಗಲ್ಲೇ ತೋರಿಸಿರೋ ಹಾಗೆ ಸ್ವಲ್ಪ ಜಾರ್ಗಳ, ಕಂಟೈನರ್ಗಳ, ಸ್ಟೋರೇಜ್ ಬಾಕ್ಸಸ್ ಎಲ್ಲ ಪರ್ಚೇಸ್ ಮಾಡಿದ್ದೆ ಅಲ್ಲ, ಸೊ ಅದನ್ನು ಸ್ವಲ್ಪ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೆ ಇವತ್ತು. ಮತ್ತು ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕಿತ್ತು, ಅದು ಮಾಡಿಲ್ಲ, ಮಲಗಿದ್ದೆ, ಇವಾಗ ಎದ್ದು ಬಂದಿದ್ದೀನಿ. ಸೊ ಹಾಗಾಗಿ ನಿದ್ದೆಗಣ್ಣು ಹಾಗೆ ಇದೆ. ಇವಾಗ ನಾನು ಅದನ್ನೆಲ್ಲ ನೈಟೇ ಏನು ನೈಟನ್ನೇ ತೊಳೆದು ನೀರು ಸೋರ್ಕೊಳಕ್ಕೆ ಇಟ್ಟಿದ್ದೆ, ಮಧ್ಯಾಹ್ನ ಅದೆಲ್ಲ ಎತ್ತಿಟ್ಟೆ. ಇವಾಗ ಅದನ್ನು ಒರೆಸ್ಕೊಂಡೆಲ್ಲ ಬಾಕ್ಸ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ, ಓಕೆನಾ? ಅಷ್ಟರಲ್ಲಿ ಸ್ವಲ್ಪ ಟೀ ಬಿಸಿ ಮಾಡ್ಕೊಳ್ಳೋಣ. ಟೀ ಮಾಡಿಟ್ಟಿದ್ದೆ, ಕುಡ್ದಿಲ್ಲ, ಹಾಗೆ ಇಟ್ಟಿದ್ದೀನಿ ಅದಕ್ಕೆ. ಮಧ್ಯಾಹ್ನ ರೈಸ್ ಮಾಡ್ಕೊಂಡಿದ್ದೆ, ನಾನು ಒಬ್ಳೆ ಅಲ್ವಾ, ಹಾಗಾಗಿ ಇನ್ನು ಹಸ್ಬೆಂಡ್ ಕಾಲ್ ಮಾಡಿದವ್ರು ಇನ್ನೂ ಊರಲ್ಲೇ ಇದ್ದಾರಂತೆ. ಸೊ ಹಾಗಾಗಿ ನಾನು ಒಬ್ಳಿಗೆ ಅಲ್ವಾ, ಫಸ್ಟ್ ಅದು ಆ ಕಡೆ ಇಟ್ಕೊಂಡ್ಬಿಡ್ತೀನಿ, ಕೈ ಸರಿ ಇಲ್ಲ. ಆಮೇಲೆ ಎಲ್ಲ ಗಾಜಿಂದ ಉಬ್ಬಿದ್ರೆ ಯೂಸ್ ಮಾಡೋಕ್ಕೂ ಮುಂಚೆನೆ ಎಲ್ಲ ಒಡೆದೋಗ್ಬಿಡುತ್ತೆ ಅಷ್ಟೇ. ಇವಾಗ ಟೀ ಕುಡಿಯೋದನ್ನ ಕಡಿಮೆ ಮಾಡ್ತಾ ಇದ್ದೀನಿ. ಆಕ್ಚುಲಿ ಫುಲ್ ಕಂಪ್ಲೀಟ್ ಸ್ಟಾಪ್ ಮಾಡಬೇಕು, ಬಟ್ ಅದು ಅಡಿಕ್ಟ್ ಆಗ್ಬಿಟ್ಟಿರೋದ್ರಿಂದ ಅದು ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಮಾಡ್ಕೋಬೇಕು. ಆಕ್ಚುಲಿ ನಾನು ಏನೇನು ಈ ಅರ್ಧ ಕೆಜಿ ಬಾಕ್ಸ್ ಹಾಕೊಂಡಿದ್ದೆ, ಇದಕ್ಕೆ ಸ್ವಲ್ಪ ಕಾಳುಗಳನ್ನ ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ಒನ್ ಕೆಜಿದು ನನ್ಗೆ ಅಷ್ಟು ನೆಸೆಸಿಟಿ ಇಲ್ಲ. ಈ ಬಟ್ಟೆನ ಒರೆಸಿದ್ರೆ ನೀರು ಫುಲ್ ನೀಟಾಗಿ ಹೀರ್ಕೊಳ್ಳುತ್ತೆ. ನೀರಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಇದ್ರೆ ಅಂತಷ್ಟೇ. ಈ ಬಾಕ್ಸ್ಗಳಲ್ಲಿಲ್ಲ, ಬಟ್ ಈ ಮುಚ್ಚಳದಲ್ಲಿ ಥ್ರೆಡ್ ಇರುತ್ತೆ ಅಲ್ಲ, ಅದರಲ್ಲಿದೆ. ಸೊ ಅದಕ್ಕೆ ಒಂದ್ಸಲ ಒರೆಸ್ಕೊಂಡು ಹಾಕೊಳ್ಳೋದು.
ಸ್ವಲ್ಪ ಅಡುಗೆ ಮನೆಲ್ಲ ಮುಗಿಸ್ಕೊಂಡು ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತೀನಿ. ನನಗೆ ರೇಷನ್ ಯಾವಾಗಲೂ ಜಾಸ್ತಿ ಜಾಸ್ತಿ ಇರಬೇಕು ಮನೆಯಲ್ಲಿ, ಈ ಥರ ಹಿಂಗೆ ಫುಲ್ ಇರಬೇಕು. ಆ ಥರ ತೊಗೊಂಬಂದ್ರೆ ಇರೋದಿಬ್ರಿಗೆ ಖಾಲಿ ಆಗಲ್ಲ ಬೇಗ, ಸೊ ಅದು ಹಾಳಾಗತ್ತೆ. ಹಾಗಾಗಿ ಬೇಜಾರು, ಖಾಲಿ ಖಾಲಿ ಕಾಣಿಸುತ್ತೆ ಬಾಕ್ಸ್ಗಳೆಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ಅದಕ್ಕೆ ಒಂದು ಕೆಜಿ ತೊಗೊಳ್ಳಿಲ್ಲ, ಅರ್ಧ ಕೆಜಿ ತೊಗೊಂಡೆ. ಅರ್ಧ ಕೆಜಿದು ಬೇಗ ಸ್ವಲ್ಪ ಖಾಲಿ ಆದ ಖಾಲಿ ಹೊಸ ಸ್ಟಾಕು ಕೂಡ ತರ್ಬೋದು ಅಂತ ಹೇಳಿ. ಜಾಗ ಇಲ್ಲ ಇವಾಗ, ಅದೇ ಇರೋದು ನನ್ನ ಚಾಲೆಂಜ್. ಇವೆಲ್ಲ ತೊಳೆದಾಕೋಬೇಕು, ತೊಳೆದ್ಬಿಟ್ಟು ಅಥವಾ ಒರೆಸ್ಬಿಟ್ಟು ಈ ಜೀರಿಗೆ ಸಾಸಿವೆದೆಲ್ಲ ಓಕೆ, ಯಾಕಂದ್ರೆ ಖಾಲಿ ಆದಂಗೆ ಖಾಲಿ ಆದಂಗೆಲ್ಲ ಸ್ವಲ್ಪ ಇದು ಮಾಡ್ಕೊಳ್ತೀನಿ. ಟೀ ಕುಡ್ಬಿಡ್ತೀನಿ, ಮತ್ತೆ ತಣ್ಣಗಾಗುತ್ತೆ. ಬೆಳಗ್ಗೆನೆ ಮಾಡ್ಬಿಡೋಣ ಇವತ್ತೆಲ್ಲ ಅನ್ಕೊಂಡು ಸ್ಟಾರ್ಟ್ ಮಾಡಿದೆ. ಅನ್ಕೊಂಡು ರಾತ್ರಿ ಎಲ್ಲ ಮಾಡಿಟ್ಟೆ, ಬಟ್ ಅದೇನೋ ನನಗೆ ಗರಂ ಮಸಾಲ, ಧನಿಯಾ ಪುಡಿ ಇದನ್ನೆಲ್ಲ ಏನು ಮಾಡ್ತೀನಿ, ಜಾಸ್ತಿ ಜಾಸ್ತಿ ತರಲ್ಲ, ಚಿಕ್ಕ ಚಿಕ್ಕದೊಂದು ಹತ್ತು ರೂಪಾಯಿ ಸ್ಯಾಚೆಟ್ ಸಿಗುತ್ತಲ್ಲ ಅದನ್ನ ಮಾತ್ರ ತೊಗೊಂಡ್ಬಿಟ್ಟು ಸ್ವಲ್ಪ ಏನು ಹಾಕೋದು ಇದಕ್ಕೆ, ಧನಿಯಾ ಪುಡಿ ಹಾಕೋಕೆ ಬೇಕಿತ್ತು. ಸೊ ಧನಿಯಾ ಪುಡಿ ಒಂದು ಹಂಗೆ ಇರುತ್ತೆ. ಓಕೆನಾ?
ಇದು ಅಡಿಗೆ ಸೋಡಾ, ಎಕ್ಸ್ಪೈರಿ ಆಗಿದೆ, ಸೊ ಬೇರೆ ತಂದು ಇಟ್ಕೊಳ್ಳೋಣ. ಇದು ಏಲಕ್ಕಿ ಪೌಡರು, ನಾನು ಇದೆಲ್ಲ ಇಟ್ಕೊಂಡಿದ್ದೆ. ಇಷ್ಟೇ ಎಷ್ಟಿದೆ, ಖಾಲಿಯಾಗಿದೆ, ಮಾಡಿ ಇಟ್ಕೊಂಡಿದ್ದೆ. ಸೊ ಏಲಕ್ಕಿ ಈಗ ಇರೋದನ್ನ ಸತಿ ಮೇಲೆ ನಾನು ಹೆಂಗಿದ್ರು ನಾವು ಸೋಡಾ ಯೂಸ್ ಮಾಡಲ್ಲ ಜಾಸ್ತಿ. ಧನಿಯಾ ಪೌಡರ್ ಬೇಕು, ಸೊ ಅದನ್ನ ತರಬೇಕು. ಅದು ಮುಚ್ಚಿಟ್ಬಿಟ್ಟೆ, ಹಂಗಾಗಿ ಅದು ಸ್ವಲ್ಪ ಏನೋ ಹಸಿ ಇದೆ. ಇವಾಗ ಒಂಥರ ಚಳಿಗಾಲ ಅಲ್ಲ, ಒಂಥರ ರಿಂಗ್ ಹೆವಿ ಹಿಂಸೆ, ಒಡವೆ ಬಿಚ್ಚಿಡ್ಬೇಕು. ಏನೋ ಆಗಿದೆ ಅನ್ನಿಸ್ತದೆ, ಡಾರ್ಕ್ ಕಾಣಿಸ್ತದೆ ಈ ಪೋರ್ಷನ್ ಮಾತ್ರ. ಇವಕ್ಕೆಲ್ಲ ಇವಾಗ ಸ್ಪೂನ್ಗಳನ್ನ ಹುಡುಕ್ಬೇಕು ಗೈಸ್, ಅದೇ ಟಾರ್ಚರ್ ನನಗೆ ಇರೋದು. ಒಂದಕ್ಕೆ ಕಲ್ಲುಪ್ಪು, ನೋಡಿ, ಈ ಥರ ಎಲ್ಲ ಹಿಂಗೆ ಬಾಕ್ಸ್ಗೆ ಅಂಟ್ಕೊಳ್ಳುತ್ತೆ, ಅಂತ ಜಿನಗ್ದಂಗೆ ಆಗುತ್ತೆ. ನನಗೆ ಇದು ಮುದ್ದೆ ಮುದ್ದೆ ಥರ ಆಗುತ್ತೆ. ಇದು ಪಿಂಕ್ ಸಾಲ್ಟು, ನಂಗೆ ಇದು ಇಷ್ಟ ಆಗ್ತಾ ಇಲ್ಲ. ಅದಕ್ಕೇನೆ ಇನ್ನು ನಾರ್ಮಲ್ ಉಪ್ಪು ತರಬೇಕಂತ ಅನ್ಕೊಂಡಿದ್ದೀನಿ. ನೋಡಿ ಯಾವ ಥರ ಆಗುತ್ತೆ ಅಂತ. ಸ್ವಲ್ಪ ಇದೆ, ಖಾಲಿ ಆದ್ಮೇಲೆ ಇದನ್ನ ಒಂದು ಶಿಫ್ಟ್ ಮಾಡ್ಕೋತೀನಿ.
ನಂಗೆ ಯಾಕೋ ತಲೆನೇ ಓಡ್ತಾ ಇಲ್ಲ. ನನಗೆ ಆ್ಯಕ್ಚುಲಿ ಅನಿಸ್ತಾ ಇದೆ ಇನ್ನೊಂದು ಸ್ಟ್ಯಾಂಡ್ ಬೇಕು ಅಂತ. ನೋಡೋಣ ಗೈಸ್. ಇವಾಗ ಒಂಬತ್ತು ಕಾಲಾಯಿತು. ಸ್ವಲ್ಪ ರೈಸ್ ಇದೆ, ಸ್ವಲ್ಪ ರೈಸ್ ಇದೆ, ಅದನ್ನು ಹಾಗೆ ಇನ್ನು ಇಷ್ಟೊಂದು ರೈಸ್ ಇದೆ, ಸೊ ಅದನ್ನು ಹಾಗೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ.
ಚೆಲ್ಲೋದು ನಿಮಗೇನು ಅನ್ಸಲ್ಲ. ಇದನ್ನ ಹಾಗೆ ತುರಿದಿಡ್ತೀನಿ. ಈಗ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಅಂತ ಹುರ್ಕೊಂಡಿದ್ದು ತುರ್ಕೊಂಡಿದ್ದೀನಿ. ನಂಗೆ ತುಂಬ ಇಷ್ಟ ಈ ಥರ ಅನ್ನ, ಅಂದರೆ ತಣ್ಣಗಾಗಿರೋ ಅನ್ನ ಉದ್ದು ತಿನ್ನೋದಕ್ಕೆಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇಕ್ಕಟ್ಟಾಗುತ್ತೆ, ಒಂದೇ ಶೆಲ್ಫ್ ಇರೋದು, ಅದೇ ಬೇಜಾರು ನನಗೆ. ಇದರಲ್ಲೇ ಫ್ರೈ ಮಾಡ್ಕೊಬಿಡ್ತೀನಿ. ಅನ್ನ ಫಸ್ಟ್ ಹುಡಿ ಮಾಡಿ ಇಟ್ಕೋತೀನಿ ನಾನು. ನಂಗೆ ತುಂಬ ಇಷ್ಟ ಇದು. ಇದು ಆರ್ಗ್ಯಾನಿಕ್ ಆಯಿಲು, ಖಾಲಿ ಆಗ್ತಾ ಬಂದಿದೆ. ಇರಲ್ಲ ಗೈಸ್, ಜೋಡಿಸಿ ದಿನನೇ ದಬ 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 ಹರಿಸ್ತಾ ಇದ್ದೀನಿ. ಇನ್ನ ಇದು ಯಾವುದೇ ಕಾರಣಕ್ಕೂ ನನ್ನ ಹತ್ರ ಇರಲ್ಲ ಇದು ತುಂಬ ದಿನ, ಗೊತ್ತಾಗೋಯ್ತು ನನಗೆ. ಕಡಲೆಬೇಳೆ ಹಾಕೋತೀನಿ. ನಂಗೆ ಕಡಲೆ ಬೀಜ ಅಷ್ಟು ಇಷ್ಟ ಆಗಲ್ಲ, ಕಡಲೆಬೇಳೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಹಾಕೋತೀನಿ. ಅಲ್ಲಿ ರೆಡಿ ಮಾಡಕ್ಕೆ ಹೋಗಿ ಇಲ್ಲೆಲ್ಲ ಗಬ್ಬೆ ಬಿಡಿಸಿದ್ದೀನಿ. ಇದು ಇಲ್ಲಿ ಜಾರಿಕೊಂಡಿದ್ದೀನಲ್ಲ, ಹಾಗಾಗಿ ಅದು ತಡಿತಾ ಇದೆ.
ಇವಾಗ ತಿಂದುಬಿಟ್ಟು ನಾನು ಆಮೇಲೆ ಸಿಗ್ತೀನಿ ನಿಮಗೆ. ಯಾಕೋ ಸೆಟ್ ಆಗಿಲ್ಲ ಇವತ್ತು ಮಾಡಿದ ಕೆಲಸ, ಬೆಳಗ್ಗಿಂದಲೇ ಮಾಡಬೇಕಿತ್ತು, ನಾನು ಎಡವಟ್ಟು ಮಾಡ್ಕೊಂಡೆ. ನಾನು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿಲ್ಲ ಕೆಲಸ. ನೋಡಿ ನೀವು ಹಂಗೆ ಅಲ್ಲೆಲ್ಲ ಹಿಂಗೆ ನೋಡಿ ಕಾಣಿಸ್ತಾ ಇದೆಯಾ ಹೆಂಗೆ ಮಾಡಿಟ್ಟಿದ್ದೀನಿ ಅಂತ. ಆ ಕಡಲೆಬೇಳೆ ಸಿಗ್ತಾ ಇರೋದಕ್ಕೂ ಅದಕ್ಕೂ ಸೂಪರ್ ಆಗಿದೆ. ಓಕೆ, ನಾನು ಊಟ ಮುಗಿಸಿ ಓಕೆ ಗೈಸ್, ನಾನು ಊಟ ಮುಗಿಸಿ ಆಮೇಲೆ ಸಿಗ್ತೀನಿ ನಿಮಗೆ, ಓಕೆನಾ? ಅಲ್ಲಿವರೆಗೂ ಬಾಯ್ ಬಾಯ್. ಕಾಯಿ ಇವಾಗ ಫುಲ್ ಒಂದು ಕಾಯಿ, ಆವಾಗಲೇ ಸ್ವಲ್ಪ ಚಿತ್ರಾನ್ನಕ್ಕೆ ಹಾಕೊಂಡೆ ಅಲ್ಲ ಒಗ್ಗರಣೆ ಮಾಡುವಾಗ, ಅದು ಬಿಟ್ಟರೆ ಫುಲ್ ಒಂದು ಕಾಯಿ ಇದು ಫ್ರೀಝರಲ್ಲಿ ಹಾಕ್ಬಿಡ್ತೀನಿ. ಫ್ರಿಡ್ಜಲ್ಲಿ ಹಾಕಿದ್ರೆ ಇನ್ನೊಂದು ನಾಲ್ಕು ದಿನ ಇರುತ್ತೆ, ಆಮೇಲೆ ಹಾಳಾಗ್ಬಿಡುತ್ತೆ. ಸೊ ಅಡುಗೆ ಮನೆ ಕ್ಲೀನ್ ಆಯಿತು, ನೋಡ್ತಿರ್ಬೋದು ಫುಲ್ ಎಲ್ಲ ಕ್ಲೀನ್ ಆಗಿದೆ. ಅದಕ್ಕೆ ಇನ್ನೊಂದು ಸ್ಟ್ಯಾಂಡ್ ತೊಗೋಬೇಕಾಗತ್ತೆ, ನೋಡೋಣ ಏನು ಮಾಡೋದು ಅಂತ ನೋಡ್ತೀನಿ. ಈಗ ಸದ್ಯಕ್ಕೆ ಹಾಗೆ ಅರೇಂಜ್ ಮಾಡ್ಕೊಂಡಿದ್ದೀನಿ, ಹಾಗೆ ಇರಲಿ ಅದು. ನಾಳೆ ಎಲ್ಲ ಫುಲ್ ಇಲ್ಲಿ ಕ್ಲೀನ್ ಮಾಡ್ಕೋತೀನಿ. ಅಲ್ಲೇ ಏನು ತೊಳೆದಿಟ್ಟಿದ್ದೀನಲ್ಲ ಬಾಕ್ಸು, ಅದನ್ನೆಲ್ಲ ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡೋದಿದೆ, ಮತ್ತು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ರೀಫಿಲ್ ಮಾಡಿ ಇಟ್ಕೊಳ್ತೀನಿ, ಓಕೆನಾ? ಇನ್ನೊಂದು ಆ ದೊಡ್ಡದ್ರಲ್ಲಿ ಟೀಪೈ ಮೇಲೆ ಇಟ್ಟಿರೋ ಪ್ಲ್ಯಾಂಟ್ ಅದು ಬೇರ್ ಬಿಡ್ತಾ ಇದೆಯಲ್ವ, ನೋಡಬೇಕು, ಅದು ಒಂದಿದೆ. ಓಕೆ, ಎಲ್ಲೋದ್ರೆ ಇದೊಂದು ಕನೆಕ್ಟ್ ಮಾಡ್ಕೊಂಡು ಓಡಬೇಕು.
ಕಾಣಿಸ್ತಾ ಇದೆ ಅನ್ಕೋತೀನಿ. ಇಲ್ಲಿ ಇದು ಒಂದು ಬಂದಿದೆ, ಬರುತ್ತೆ, ಟೈಮ್ ತಗೊಳುತ್ತೆ ಬಟ್ ಬರುತ್ತೆ. ನೋಡೋಣ, ನಾಳೆ ಸ್ವಲ್ಪ ಕ್ಲೀನ್ ಮಾಡಿ ನೀರು ಚೇಂಜ್ ಮಾಡುವ. ನನಗೆ ಗಿಡ ಬೆಳೆಸೋದೊಂದು ಹುಚ್ಚು ಗೈಸ್, ಹಾಗಾಗಿ ನಂಗೆ ಅದೊಂಚೂರು ಕ್ರೇಜು. ನನ್ನ ಹಸ್ಬೆಂಡ್ ಅಲ್ಲೇ ಇಟ್ಟಿದ್ದಾರೆ ಇದನ್ನು, ನಾನು ಲೈಟ್ರು. ಓಕೆ ಓಕೆ ಗೈಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ? ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ.